ಭಾರ್ಗವೇಂದ್ರನೇಕೆ ನಿನಗೆ ವ್ಯಾಘ್ರನಂತೆ ಚಿತ್ರಸೇನ, ವ್ಯಾಘ್ರನಂತೆ ಚಿತ್ರಸೇನ. ಭೂಗುಳಿಸಿ ಕೊಲ್ಲುವನು ಬಿಡೆಯಲೆಲ್ಲಿ.
ಭಾರ್ಗವೇಂದ್ರ ಅವಶ್ಯಕತೆ ಏನುಂಟು ಕೇಳ್ತೇನೆ.
ಹ್ಮ್. ಆ.
ಈ ಸಂದರ್ಭದಲ್ಲಿ ನಾನು ನೀನು ಮುಖಾಮುಖಿಯಾದದ್ದು, ನನಗೂ ನಿನಗೂ ಯುದ್ಧ ಏರ್ಪಡ್ತಾ ಇರುವುದು.
ಆ. ಹ್ಮ್. ಆ.
ಈ ಸಂದರ್ಭದಲ್ಲಿ ನಾನು ಅಥವಾ ನೀನು ಎನ್ನುವುದರ ನಿರ್ಣಯವಷ್ಟೇ ಆಗಬೇಕಾದದ್ದು.
ಆ. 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 ಆ.
ಆ ವಿಷಯದಲ್ಲಿ ನಾನು ಸನ್ನದ್ಧನಾಗಿದ್ದೇನೆ, ನೀನು ಸಿದ್ಧತೆಯಲ್ಲಿದ್ದೀಯ.
ಆ. ಹ್ಮ್.
ಇಲ್ಲಿ ಭಾರ್ಗವೇಂದ್ರರು ಬರಬೇಕಾದಂತ ಅನಿವಾರ್ಯತೆ ಖಂಡಿತ ಇರಲಿಕ್ಕಿಲ್ಲ.
ಆ. ಬೇಕಾದ್ರೆ ಕಳಿಸಿಕೋ.
ಯಾಕೆಂದ್ರೆ ನಿನ್ನಲ್ಲಿ ಯುದ್ಧ ಮಾಡುವುದಕ್ಕೆ ಅಂಥ ಮಹಾತ್ಮರ ಅವಶ್ಯಕತೆ ಇಲ್ಲವೇ ಇಲ್ಲ.
ಆ. ಇವತ್ತು ಬಿಟ್ಟರೆ ನಿನಗೆ ಇನ್ನೊಂದು ದಿವಸ ಇಲ್ಲ.
ಯಾಕೆ
ಇಲ್ಲಿಯವರೆಗೆ ನನ್ನನ್ನು ಇಂಥ ದಿವಸವೇ ಕೊಲ್ತೇನೆ ಅಂತ ನಿನ್ನ ಪ್ರತಿಜ್ಞೆ ಇಲ್ಲ.
ಮಾಡಲಿಲ್ಲ?
ನೀನು ಮಂತ್ರಾಕ್ಷೇಪದ ಸಂದರ್ಭದಲ್ಲಿ ನಿನ್ನ ಅಣ್ಣನಾದಂತಹ ಭೀಮಸೇನನ ಪ್ರತಿಜ್ಞಾ ವಾಕ್ಯದ ಜೊತೆಯಲ್ಲಿ ನನ್ನದು ಉಂಟು ಹಾಗೆಯೇ ಅಂತ ಹೇಳಿದವ.
ಹಾ ಹಾ ನೀನು
ಆದ್ರೆ ಇವತ್ತು ಬಿಡಾರದಲ್ಲಿ ಹೇಳಿದ್ದಂತೆ ನಿನ್ನ ಅಣ್ಣ ಧರ್ಮರಾಯನಲ್ಲಿ, ಅವನನ್ನು ಕೊಲ್ಲದೆ ಇದ್ರೆ ಶಿಬಿರಕ್ಕೆ ಪ್ರವೇಶ ಮಾಡುವುದಿಲ್ಲ ಅಂತ.
ಹೇಳಿದ್ದೇನೆ, ಪ್ರತಿಜ್ಞೆಯೂ ಹೌದು.
ಹಾಗಾದ್ರೆ ಇವತ್ತು ಮಾಡಿ ತೀರಿಸಲೇಬೇಕಲ್ಲ.
ಯಾಕೆ ಕೇಳು,
ನಿನ್ನ ಒಬ್ಬರಿಗೆ ಆಗದೇ ಇದ್ರೆ ಯಾರನ್ನಾದ್ರೂ ಕರೆಸಿಕೋ ಅಂತ.
ಪ್ರತಿಜ್ಞೆ ಮಾಡದೇ ಇರುವುದಕ್ಕೆ ಮಾಡುವುದಕ್ಕೂ ಕಾರಣ ಉಂಟು.
ಹ್ಮ್.
ಈ ದಿವಸ ನಿನ್ನನ್ನು ನಾನು ಮುಗಿಸಲೇಬೇಕಾದಂತ ಬದ್ಧತೆಗೆ ಒಳಗಾಗಿದ್ದೇನೆ. ಯಾಕೆ ಗೊತ್ತಾ?
ಯಾಕೆ?
ಇಷ್ಟು ದಿವಸ ನೀನೇನಾದ್ರೂ ವಿಜೃಂಭಿಸಿದ್ದಿದ್ರೆ, ಇಷ್ಟು ದಿವಸ ನೀನೇನಾದ್ರೂ ಪ್ರಕಟಗೊಂಡದ್ದಿದ್ರೆ, ಪಾರ್ಥನಲ್ಲಿ ಹಗೆತನ ನಿನಗೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ನನ್ನ ವಿರೋಧವನ್ನು ಕಟ್ಟಿಕೊಂಡದ್ರಿಂದ, ನನಗೆ ನೀನು ಸ್ಪರ್ಧಿ ಆದ್ರಿಂದ ನೀ ಸ್ವಲ್ಪ ಕಾಣಿಸ್ಕೊಳ್ತಾ ಇದ್ದಿ ಇಲ್ಲಿವರೆಗೆ.
ಆ. ಹ್ಮ್. ಆ. ಆ. ಹ್ಮ್. ಆ.
ಹಾಗಾಗಿ ಇನ್ನೀರಗಳೇ ಬೇಡ, ಇದೊಂದು ಮುಗಿಸಲೇಬೇಕು ಎನ್ನುವ ಕಾರಣಕ್ಕೆ ನಾನು ಈ ದಿವಸ ಅಂತ ಘನವಾಕ್ಯವನ್ನು ಹೇಳಿ ಬಂದದ್ದು.
ಆ. ಆ. ಆ.
ಆಮೇಲೆ ನೀನೊಬ್ಬ ವೀರಾಧಿ ವೀರ ಭಾರ್ಗವೇಂದ್ರನಂಥವರನ್ನು ಕರೆಸಬೇಕು, ಅಷ್ಟು ದೊಡ್ಡದೆಂಥದ್ದು ಇಲ್ಲ.
ಆ. ಹ್ಮ್. ಆ. ಆ.
ಚಿತ್ರಸೇನನೆನ್ನುವಂತಹ ಗಂಧರ್ವ ನಿಮ್ಮೊಡೆಯನಾದಂತಹ ಕೌರವೇಶ್ವರನನ್ನ ನಾಗಪಾಶದಲ್ಲಿ ಬಂಧಿಸಿ ಎಳೆದೊಯ್ತಾ ಇರುವಂತಹ ಸಂದರ್ಭ.
ಹ್ಮ್. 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 ಆ.
ನೀನೇನ್ ಮಾಡ್ತಾ ಇದ್ದಿ?
ಏನ್ ಮಾಡಿದೆ?
ನೀನು ಎಲ್ಲಿದ್ದಿ?
ಆ.
ಅಲ್ಲಿಯವರೆಗೆ ಕೌರವನಿಗಾಗಿ ತನ್ನದೆಲ್ಲವೂ ಮೀಸಲು, ಅವನ ಏಳಿಗೆಯ ತನ್ನ ಉಸಿರು ಎನ್ನುವುದಾಗಿ ಹೇಳಿಕೊಂಡಿರುವಂತಹ ನೀನು ಜೀವಗಳ್ಳನಾಗಿ ಅಲ್ಲಿಂದ ಓಡಿ ತಪ್ಪಿಸಿಕೊಂಡು ಬರಬೇಕು.
ಆ. ಆ. ಹ್ಮ್. ಆ. ಈಗ 27 ಮಂದಿ ಕೌರವಾದಿಗಳನ್ನು ಕಟ್ಟಿ ಭೂಮಿಯಲ್ಲಿ ನಿಂತಿದ್ರೆ ಒಂದು ವಿಷಯ ಬೇರೆ.
ಹಾ,
ತನ್ನ ರಥಕ್ಕೆ ಹಾಕಿ ವ್ಯೋಮ ಮಾರ್ಗದಲ್ಲಿ ಏರುವುದಕ್ಕೆ ಆರಂಭ ಮಾಡಿದ.
ಹೌದು.
ಆಗ ಆಚಾರ್ಯ ಭೀಷ್ಮರ ಮೂಲಕವಾಗಿ ಈ ವಿಷಯವನ್ನು ಪರಿಹರಿಸಬೇಕು ಅಂತ ಹೇಳಿ ನಾವು ವಿಷಯ ಮುಟ್ಟಿಸುವುದಕ್ಕೆ ಹೋದ್ರೆ ಅಲ್ಲಿಂದ ಬೇರೆ ಏನಾಗುವುದು ಅಂತ ಇಲ್ಲ.
ಹಾ, ಬೇರೆ ಬೇರೆ ಅಲ್ಲ, ಬೇರೆ ಜನ ಯಾರು ಇರ್ಲಿಲ್ಲ. ಈ ವಿಷಯ ಮುಟ್ಲಿಕ್ಕೆಲ್ಲ ನೀನೇ ಹೋಗುದು.
ಅಂತ ವಿಷಯವನ್ನು ಅಂತವರೇ ಬರಬೇಕು.
ಹಾ ಹಾ,
ದೇವತೆಗಳು ಎಲ್ಲ ನಿಮ್ಮ ನಾಟಕ ಗೊತ್ತುಂಟ.
ಅಲ್ಲ ನಾ
ಒಂದು ಕಡೆಯಿಂದ ನನ್ನಲ್ಲಿ ಕೇಳಿ ಪಡೆಯುವುದಕ್ಕೆ ನಿನ್ನ ಅಪ್ಪ ನನ್ನ ಕವಚವನ್ನು ಕತ್ತರಿಸಿಕೊಂಡು ಹೋದವ ನಿನ್ನ ಅಪ್ಪನೇ, ಗೊತ್ತಾಯ್ತಲ್ಲ?
ಹಾ ಹಾ, ಹೌದಪ್ಪ, ಹೌದಪ್ಪ. ಯಾಕೆ
ನಿನ್ನ ನಿನ್ನನ್ನು ಗೆಲ್ಲಿಸುವುದಕ್ಕಾಗಿ ಎಷ್ಟು ಜನ ನಮ್ಮ ವಿರುದ್ಧ ಇದ್ದಾರೆ ಗೊತ್ತುಂಟ?
ಯಾಕೆ
ನೀನೊಬ್ಬ ಗೆಲ್ಲಬೇಕು.
ಇವತ್ತು ಹಾಗೆ
ಈ ಪ್ರಪಂಚದಲ್ಲಿ ಪಾರ್ಥ ಎನ್ನುವ ಶಿಶು ಇದ್ದು ಬೆಳೆದದ್ದೇ ಬಾಕಿದ್ದವರ ಕೊಡುಗೆಯಿಂದ, ನಿನ್ನದೆಂತದ್ದೂ ಇಲ್ಲ ಇಲ್ಲಿ.
ನಾನು ಅದನ್ನ ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. ಬಾಕಿ ಉಳಿದವರ ಕೊಡುಗೆ, ಅವರ ಆಶೀರ್ವಾದ ನನ್ನನ್ನು ಈ ಕ್ಷೇತ್ರದಲ್ಲಿ ಇಷ್ಟು ಬೆಳೆಸಿದೆ.
ಸರಿ,
ಒಂದು ನೆನಪಿಟ್ಟುಕೋ, ನಿನ್ನಂತವನಿಗೂ ಸ್ವಲ್ಪ ತಲೆ ಬಿಸಿ ಬರುವುದಿದ್ದರೆ ನಾನೇ ಎನ್ನುವುದು ಮರಿಬೇಡ ಯಾವತ್ತಿಗೂ.
ನಮಗೇನೂ ತಲೆಬಿಸಿ ಬರೋದು. ಒಂದು ಮಾತು ಮಾತ್ರ ನಿನಗೆ ಹೇಳಿಯೇ ನಾನು ಮುಂದುವರಿಯುವುದು.
ಹೇಳು,
ನಿನಗೂ ನನಗೂ ವೈರ ಯಾಕೆ ಅಂತ ನಿನಗೆ ಗೊತ್ತುಂಟಾ?
ಗೊತ್ತಪ್ಪ, ನೀನು ನನ್ನ ಪ್ರತಿಸ್ಪರ್ಧಿಯಾದದ್ದು ಆ ದಿವಸ ವಿದ್ಯಾ ಪರೀಕ್ಷಾ ರಂಗದಲ್ಲಿ ನಾನೇ ನನ್ನ ಪ್ರಕಟಪಡಿಸಿದ್ದೇನು, ನಾನೇ ನನ್ನ ಪ್ರಸ್ತುತಪಡಿಸಿದ್ದೇನು.
ಯಾಕೆ ಯಾಕೆ? ಹ್ಮ್ ಹ್ಮ್ ಹ್ಮ್
ನನಗೆ ಸ್ಪರ್ಧಿಯಾಗಿ ನೀನು ಅದನ್ನೇ ಪ್ರಸ್ತುತಪಡಿಸಿದೆ.
ಈಗ
ಪಾರ್ಥನಿಗೆ ಸರಿ ಮಿಗಿಲೆನಿಸುವಂತಹ ಒಬ್ಬ ವೀರ ಇದ್ರೆ, ಯಾಕೆಂದ್ರೆ ನನ್ನ ಮೇಲೆ ಏನು ಹಳೆ ಹಗೆತನ ಇರ್ಬೋದು ನಿನಗೆ, ಮತ್ತೆ ಎಂತದ್ದು?
ಯಾಕೆ ಯಾಕೆ ಏನು ಇಲ್ಲ, ಏನು ಹಾಗೆ ಉತ್ತರ ಕೇಳಿ.
ಏನು?
ಯಾವ ಗುರುಗಳು ನನಗೆ ಕಲಿಸುವುದಿಲ್ಲ ಅಂತ ಮಠದಿಂದ ಹೊರಗೆ ಹಾಕಿದ್ರು, ಅಂತಹ ಗುರುಗಳ ಮಠದಲ್ಲೇ ತಯಾರಾದವನೊಬ್ಬ ನೀನು ಮಾತ್ರ ಅಲ್ಲ, ಅದೇ ಗುರು ದ್ರೋಣರು ಪಾರ್ಥನೇವೋ ಧನುರ್ಧರಃ ಅಂತ ಹೇಳಿದರು.
ಹಾ ಹ್ಮ್ ಹ್ಮ್ ಹೇಳಿದ್ದಾರೆ. ಹಾ
ಹಾಗಾದ್ರೆ ಅವರ ಮಠದಲ್ಲಿ ಕಲಿತವರು ಮಾತ್ರ ಅಲ್ಲ, ಹೊರಗಡೆಯೂ ವಿದ್ಯಾಭ್ಯಾಸ ಮಾಡುವುದಕ್ಕೆ ಅವಕಾಶ ಇದೆ.
ಹಾ ಹಾ
ಬೇರೆ ಜನರು ಗುರುಗಳಾಗಿ ಸಿಗ್ತಾರೆ, ಅವರಲ್ಲಿ ಕಲಿತ ವಿದ್ಯಾರ್ಥಿಗಳು ಅವರಿಗಿಂತ ಹೆಚ್ಚಿನ ಮಟ್ಟದಲ್ಲಿ ವಿಜೃಂಭಿಸುವುದಕ್ಕೆ ಸಾಧ್ಯ ಅಂತ ನಿನ್ನನ್ನು ನಾನು ಸ್ಪರ್ಧಿಯಾಗಿ ಆಯ್ಕೆ ಮಾಡಿಕೊಂಡದ್ದು.
ಹಾ
ಅರ್ಜುನನಲ್ಲಿ ನನಗೆ ದ್ವೇಷ ಅಲ್ಲ, ಅರ್ಜುನನಲ್ಲಿ ನನಗೆ ದ್ವೇಷ ಅಲ್ಲ.
ಆಯ್ತಪ್ಪ,
ಅರ್ಜುನ ಕಲಿತಿರುವಂತಹ ವಿದ್ಯೆಗೆ ಪ್ರೇರಣೆ ಗುರುದ್ರೋಣರು.
ಹೌದು.
ಗುರುದ್ರೋಣರು ಜಾತೀಯತೆಯ ನೆಪವನ್ನೊಡ್ಡಿ ನೀನು ಮಂತ್ರಾಸ್ತ್ರಕ್ಕೆ ಯೋಗ್ಯನಲ್ಲ ಅಂತ ನನ್ನನ್ನು ಹೊರಗೆ ಹಾಕಿ, ನಾನು ಎಲ್ಲಿಯೂ ಹೋಗಿ ಕಲಿತು ಬಂದು ನನಗೂ ಮಂತ್ರಾಸ್ತ್ರದ ಸಿದ್ಧಿ ಇದೆ ಅಂತ ಅವರ ಸಮ್ಮುಖದಲ್ಲಿ ತೋರಿಸುವುದಕ್ಕೆ ನಿನ್ನನ್ನು ನಾನು ಆಯ್ಕೆ ಮಾಡಿದೆ.
ಹ್ಮ್ ಹಾ
ನೀನು ಅವತ್ತು ಸಿಕ್ಕಲಿಲ್ಲ.
ಈಗ ನನ್ನನ್ನು ಆಯ್ಕೆ ಮಾಡಿದ್ದು ನೀನೇ ಬಿಟ್ರೆ ನನಗೆ ಪ್ರತಿಸ್ಪರ್ಧಿ ನೀನು ಎನ್ನುವುದಾಗಿ ಬೇರೆ ಯಾರು ಆಯ್ಕೆ ಮಾಡಿದ್ದಲ್ಲ.
ಬೇಡ,
ನಿನ್ನ ಆಯ್ಕೆಗೆ ಯಾವ ಬೆಲೆ ಹೇಳು?
ಈಗ ನಿನ್ನನ್ನು ನಾನು ಆಯ್ಕೆ ಮಾಡಿದ್ದೆ.
ಹೌದು, ನಿಂತಿದ್ದೆ.
ನೀನು ನನಗೆ ಎದುರು ನಿಲ್ಲಿಲ್ವಾ? ಬೆಲೆ ನೀನು ಕೊಟ್ಟದ್ದ ನಾನು ಕೊಟ್ಟದ್ದ?
ಯಾಕೆಂದ್ರೆ ಒಂದು ಬಾರಿ ನಿವಾರಿಸಬೇಕು ಅಂತ
ಅದೇ ನಾನು ಹೇಳಿದ್ದು, ಬೆಲೆ ಇಲ್ಲ ಅಂತ ಹೇಳಬೇಡ, ಬೆಲೆ ಉಂಟು.
ಒಂದು ಬೆಲೆ ಕೊಟ್ಟೆ ನೋಡು.
ಬೆಲೆ ಇಲ್ಲದೆ ಈಗ ನಮಗೆ ಬೆಲೆ ಇಲ್ಲದೆ ಇದ್ದಿ.
ನಾವು ಅದು ಅಲ್ಲ, ನಾವು ಎದುರಿಸುವ ಎಲ್ಲರಿಗೂ ನಾವು ಬೆಲೆ ಕೊಡ್ತೇವೆ ಅಂತಲ್ಲ, ಕಿರಿಕಿರಿ ಬೇಡ ಅಂತ ಮುಗಿಸುವುದಷ್ಟೇ
ಈಗ ಒಂದು ವಿಷಯಕ್ಕಾಗಿ ಎರಡೆರಡು ಸಲ ಪ್ರತಿಜ್ಞೆ ಮಾಡಿದವ ನೀನು.
ಮಾಡಿದ್ದೆ.
ನನ್ನನ್ನು ಕೊಲ್ತೇನೆ ಅಂತ ಎರಡನೇ ಸಲ ಪ್ರತಿಜ್ಞೆ.
ಹಾ
ಕೇವಲ ಕಿರಿಕಿರಿ ಆಗುವುದಿದ್ರೆ ಮಾತ್ರ.
ಹ್ಮ್
ಈಗ ನಮಗೆ ಕಿರಿಕಿರಿ ಮಾಡುವುದು ಸುಮಾರು ಉಂಟು, ಅದಕ್ಕೆಲ್ಲ ಪ್ರತಿಜ್ಞೆ ಬೇಕಾ?
ಎಲ್ಲ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಪ್ರತಿಜ್ಞೆ ಮಾಡ್ತಾರೆ.
ಅದನ್ನೇ ಹೇಳಿದ್ದು, ನಾನು ಸಣ್ಣದಲ್ಲ ದೊಡ್ಡದು ಅಂತ.
ಪ್ರತಿಜ್ಞೆ ಮಾಡಿ ಯುದ್ಧ ಮಾಡುವುದಿದ್ರೆ ಅದೊಂದು ನಿರ್ಣಾಯಕ ಹಂತದಲ್ಲಿರಬೇಕು. ಇವತ್ತು ನಿರ್ಣಾಯಕ ಹಂತ ಇದು.
ನಿಮ್ಮ ಪ್ರಿಯ.
ನಿಮ್ಮ ಗುರಿಯ ಗೋಡೆ ಹಾಕಿ ಬಿಡಿದು ಬಡೆವ ವೇಳೆಗೆ ಬಿಡಿಸಿದಾಗ ಭಟನು ನೀನೇಲ.
ಕಾಲಗಡುಗನಾದ.